Hi friends, good morning. ಎಲ್ಲರೂ ಹೇಗಿದ್ದೀರಿ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ನಾನು ಅನ್ಕೊತೀನಿ. ನೋಡಿ, ಡ್ಯೂಟಿಗೆ ಹೊರಟೆ. ಶಾಪು ಓಪನ್ ಮಾಡೋದು. ನಾನು ಆ್ಯಕ್ಚುಲಿ ನೈನ್ ಬೆಳಗ್ಗೆ ಒಂಬತ್ತು ಗಂಟೆಯಿಂದ ಸಾಯಂಕಾಲ ಒಂಬತ್ತುವರೆ, ನೈಟ್ ಒಂಬತ್ತುವರೆವರೆಗೂ ಶಾಪಲ್ಲೇ ಇರ್ತೀನಿ. ಶಾಪಲ್ಲಿ ಕೆಲಸ ಇರುತ್ತೆ. ಮನೇಲಿರೋದೇ ಕಮ್ಮಿ ನಾನು ಆ್ಯಕ್ಚುಲಿ. ಮನೇಲೇ ಇರೋದಕ್ಕಿಂತ ನಾನು ಕೆಲ್ ಕೆಲಸ ಮಾಡೋದು ಹೊರಗಡೆ ಇರೋದೇ ಜಾಸ್ತಿ. ನೋಡಿ, ನಮ್ಮ ಮನೆ ಹೇಗಿದೆ ಅಂದರೆ ಮಲೆನಾಡು ಮನೆ ಇದ್ದಾಗಿದೆ, ಫುಲ್ಲು ಗ್ರೀನರಿ. ಮಳೆ ಬಂದ್ರಂತೂ ವಿಪರೀತ ಹಿಂಸೆ. ಬಟ್ ಆದರೆ ಒಂದು ಖುಷಿ, ಒಂದು ಫುಲ್ ಗ್ರೀನ್ ನೋಡ್ತಿದ್ರೆ ನಮ್ಮ ಕಷ್ಟ ನಮ್ಮ ಇದೆಲ್ಲ ಮರ್ತ್ಬಿಡ್ತೀವಲ್ಲ ನಾವು. ಚೆನ್ನಾಗಿದೆ. ನಂಗೆ ನಮ್ಮ ಮನೆ ಅಂದರೆ ನಂಗೆ ತುಂಬ ಇಷ್ಟ ಅಲ್ವಾ? ಎಲ್ಲರಿಗೂ ಅಷ್ಟೇ, ಬೆಂಗಳೂರಲ್ಲಿ ಒಂದು ಸ್ವಂತ ಮನೆ ಇಟ್ಕೋಬೇಕು ಅನ್ನೋದು ತುಂಬ ಜನಗಳ ಕನಸು. ಸ್ವಲ್ಪ ದೂರ ಆದ್ರೂ ಪರವಾಗಿಲ್ಲ, ನಮ್ಗೆ ಆ ಕನಸು ಈಡೇರಿದೆ. ನಾನು ನನ್ನ ಮನೆಯಲ್ಲಿ ನಾನು ನನ್ನ ಮಕ್ಕಳು ತುಂಬ ಖುಷಿಯಾಗಿ ಹ್ಯಾಪಿಯಾಗಿ ಇದೀವಿ ಅಲ್ವಾ? ಕಷ್ಟ ಯಾರಿಗಿಲ್ಲ, ಎಲ್ಲರಿಗೂ ಕಷ್ಟ ಇದೆ. ಪ್ರಪಂಚದಲ್ಲಿ ಕಷ್ಟ ಇಲ್ದಿರೋರೇ ಇಲ್ಲ. ಬಟ್ ಆದ್ರೆ ಕಷ್ಟನೇ ದೊಡ್ಡದ್ ಮಾಡ್ಕೊಂಡು ಆಯ್ತಾ, ನಮ್ಗೆ ಕಷ್ಟ ಇದೆ ಕಷ್ಟ ಇದೆ ಕಷ್ಟ ಇದೆ ಅಂತಾನೆ ಯೋಚನೆ ಮಾಡ್ಕೊಂಡು ಕುತ್ಕೊಂಡ್ರೆ ಅದು ಮೂರ್ಖತನ. ಅವತ್ತಿಂದು ಕ್ಷಣನ ನಾವು ಖುಷಿನ ಎಂಜಾಯ್ ಮಾಡ್ಬೇಕು ಲೈಫಲ್ಲಿ. ಒಂದು ಸಣ್ಣ ಪುಟ್ಟ ಖುಷಿ, ನನ್ನ ಮಗು ನನ್ನ ಮಗ ತರಲೆ ತುಂಟಾಟ ಅವೆಲ್ಲ ನಾನು ತುಂಬಾ ಎಂಜಾಯ್ ಮಾಡ್ತೀನಿ. ನನ್ನ ಲೈಫಲ್ಲಿರೋ ತುಂಬಾ ದೊಡ್ಡ ದೊಡ್ಡ ಟ್ರಾಜಿಡಿ, ತುಂಬಾ ದೊಡ್ಡ ದೊಡ್ಡ ಕಷ್ಟಗಳನ್ನ ನಾನು ಅವನ ಮುಖ ನೋಡಿ, ನನ್ನ ಮಕ್ಳ ಮುಖ ನೋಡಿ ನಾನು ಮರ್ತ್ಬಿಟ್ಟಿದ್ದೀನಿ. I am happy. ನೋಡಿ, ಅವನೇ ಓಡಿಸ್ತಿರೋದು ಗಾಡಿ. ಹೇಗೆ ಓಡಿಸ್ತಾನೆ? ಚಿಕ್ಕ ಮಕ್ಳ ಕೈಲಿ ಗಾಡಿ ಕೊಡಬಾರ್ದು, ನೀವು ಕೊಡ್ಬೇಡಿ. ಬಟ್ ಆದ್ರೆ ನಾನು ಅವನ ಹಿಂದೆ ಇರ್ತೀನಲ್ಲ ಅನ್ನೋ ಧೈರ್ಯ ನನಗೆ. ಹಾಗಾಗಿ ಅವ್ನು ಓಡಿಸಿದ್ರು ನಾನು ಆರಾಮಾಗಿ ಕೂತಿರ್ತೀನಿ. ಬೆಳಗ್ಗೆ ಅವನೇ ಕರ್ಕೊಂಬರೋದು. ಕರ್ಕೊಂಬಂದು ಸ್ಕೂಲಿಗೆ ಹೋದ್ರೆ ಇನ್ನ ಸಾಯಂಕಾಲ ಒಂಬತ್ತುವರೆಗೆ ಒಟ್ಟಿಗೆ ನಾವು ಮನೆಗೆ ಹೋಗಿ ಅವಾಗ ಅಡುಗೆ ಮಾಡಿ ಅವಾಗ ಕೆಲಸ ಎಲ್ಲ ಮುಗಿಸಿ ಮಲಗೋ ಅಷ್ಟೊತ್ತಿಗೆ ಹನ್ನೊಂದುವರೆ ಹನ್ನೆರಡು ಆಗುತ್ತೆ. ಡೈಲಿ ರೊಟೀನ್ ಇದು, ಒಂದಿನದಲ್ಲ, ಡೈಲಿ ಅಷ್ಟೇ. ಬೆಳಗ್ಗೆ ನೈನ್ ಓ ಕ್ಲಾಕಿಗೆಲ್ಲ ಬಂದ್ಬಿಡ್ತೀವಿ ನಾವು ಶಾಪ್ಗೆ. ಮತ್ತೆ ರಿಟರ್ನ್ ನೈನ್ ತರ್ಟಿ ರಿಟರ್ನ್ ಆಗ್ತೀವಿ. ರಿಟರ್ನ್ ಹೋಗಿ ಆವಾಗ ಅಡುಗೆ ಮಾಡೋದು, ಮಲ್ಗೋದು, ಸ್ವಲ್ಪ ಮಾತಾಡೋದು ಅವನ ಜೊತೆ, ಹಾಗೆ. ಕಷ್ಟಗಳನ್ನ ಕಷ್ಟವಾಗೇ ನೋಡೋದ್ ಬದಲು ಅದನ್ನ ಅದರಲ್ಲಿರೋ ಖುಷಿಗಳನ್ನ ನಾವು ಕಷ್ಟನ ಸೈಡಿಗೆ ಇಟ್ಬಿಟ್ಟು ಖುಷಿಯನ್ನು ಮಾತ್ರ.